ರಾಮ ಕೋಡಡ ಹನುಮಂತಯ್ಯ ಏ ಮನದಡ ಬಲ ಭೀಮಯ್ಯ.
ಪ್ರೇಮ ನೋಡಡೆ ಬಲಬೇಮಯ್ಯ.
ರಾಮ ಕೋಡಡ ಹನುಮಂತಯ್ಯ ಏ ಮನದಡ ಬಲ ಭೀಮಯ್ಯ.
ರಾಮ ಕೊಂಡಡೆ ಹಣಮಂತಯ್ಯ, ಪ್ರೇಮ ನೋಡಡೆ ಬಲಬೇಮಯ್ಯ.
ಊರ ಊರ ತಿರುಗೂತ ಭವಿಷ್ಯವ ಹೇಳುತ್ತ,
ಊರ ಊರ ತಿರುಗುತ್ತ ಭವಸವ ಹೇಳುತ್ತ,
ಊರ ಊರ ತಿರುಗೂತ ಭವಿಷ್ಯವ ಹೇಳುತ್ತ,
ಊರ ಊರ ತಿರುಗುತ್ತ ಶಕಣವ ಹೇಳುತ್ತ.
ರಾಮ ಕೊಂಡಾಡ ಹನುಮಂತಯ್ಯ ಏ ಮನದಡ ಬಲ ಭೀಮಯ್ಯ.
ರಾಮ ಕೊಂಡಡೆ ಹಣಮಂತಯ್ಯ, ಪ್ರೇಮ ನೋಡಡೆ ಬಲಬೇಮಯ್ಯ.
ಶ್ರೀಶೈಲವಾಸ ಗಿರಿ ಮಲ್ಲೇಶ,
ಶ್ರೀಶೈಲವಾಸ ಶ್ರೀ ಮಲ್ಲೇಶ,
ಶ್ರೀಶೈಲವಾಸ ಗಿರಿ ಮಲ್ಲೇಶ,
ಶ್ರೀಶೈಲವಾಸ ಶ್ರೀ ಮಲ್ಲೇಶ.
ರಾಮ ಕೊಂಡಾಡ ಹನುಮಂತಯ್ಯ ಏ ಮನದಡ ಬಲ ಭೀಮಯ್ಯ.
ರಾಮ ಕೊಂಡಾಡೆ ಹಣಮಂತಯ್ಯ, ಪ್ರೇಮ ನೋಡಾಡೆ ಬಲಬೇಮಯ್ಯ.
ಶ್ರೀಶೈಲ ಬಿಟ್ಟ ಬಂದೆವ ನಾವು ರಾಮನ ಸೇವಾ ಮಾಡುವರೆ.
ಶ್ರೀಶೈಲಗುಡ್ಡ ಬಂದವ ನಾವು ರಾಮನ ಸೇವಾ ಮಾಡುವೆ ನಾವು.
ಶ್ರೀಶೈಲ ಬಿಟ್ಟ ಬಂದೆವ ನಾವು ರಾಮನ ಸೇವಾ ಮಾಡುವರೆ.
ಶ್ರೀಶೈಲಗುಡ್ಡ ಬಂದವ ನಾವು ರಾಮನ ಸೇವೆ ಮಾಡುವೆ ನಾವು.
ರಾಮ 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 ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮಯ್ಯ.
ರಾಮ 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 ರಾಮಯ್ಯ.
ರಾಮ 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 ರಾಮಯ್ಯ.
ರಾಮ ಕೊಂಡಡ ಹನುಮಂತಯ್ಯ ಬಲಭೀಮಯ್ಯ ಇಂದು ಬಂದಿತು ಭವಿಷ್ಯದ ಕಾಲ.
ರಾಮ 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 ರಾಮ.
ಆಮರ ಈಮರ ಆಮರ ಈಮರ ಆಮರ.
ಏಯ್
ಏನಮ್ಮ ಈ ಊರಲ್ಲಿ ಯಾರಾದ್ರೂ ಭವಿಷ್ಯ ಕೇಳ್ತೀರಿನಮ್ಮ? ಕಂಚ ನಮ್ಮ ಕಾರ್ಯ ಗುಂಟು ಪೌಲಿ ಕೊಟ್ರ ರಾಮಯ್ಯ ಬುರ್ರ್ ಅಂತ ಮಾಡಿ ಹೋಗ್ತಾ ನೋಡಮ್ಮ.
ಮತ್ ಮಾಡ್ತಂಗಿ.
ರೊಕ್ಕ ಹಾಕು, ತಗೊಂಡ್ ಮ್ಯಾಗ ಬುರ್ರ ಹೋಗ್ಬಿಡ್ತಾರ ಹೋಗಾಕ.
ನಾವಲೆ ಹಾಕು, ನಾನು ನಿನ್ನ ರೊಕ್ಕ ಹಾಕು, ಬುರ್ರ ತಗೋಕತ್ ಹಾರಿಸ್ಕೊತು.
ಹೆಂಗತಿಯ ಕೇಳ ಮಾತಾಡ್ಸವ,
ಹಾ ಏ ಅಕ್ಕ ಮಾತಾಡ್ಸ, ನೀವೇ ಮಾತಾಡ್ಸ.
ನನಗ ಮಾತಾಡ್ಸ.
ರಾಮ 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 ರಾಮ.
ಹೌದೇವಾ ಗಪ್ರೆ ಅಯ್ಯಪ್ಪ, ನನಗ ಗಂಡಸರನ್ನ ಮಾತಾಡ್ಸೋದು ಅಂದ್ರೆ ಭಾಳ ಹುರುಪ.
ಹೌದವ್ವ, ನೀನು ಭಾಳ ಹೌದು, ಅದಕ್ಕ ನೀನು ಮಾತಾಡ್ಸಲತ್ತಿದ್ದು ಮಾತಾಡ್ಸಕ್ಕ.
ನೀ ಅಂಜತಿ ಭಾಳ, ನಾ ಮಾತಾಡ್ಸ್ಲಿ ತಮ್ಮ. ಯಾರಪ್ಪ ನೀನು?
ಏನಮ್ಮ ನಾನಮ್ಮ?
ಹ್ಞೂ
ನಾನು ರಾಮ ಕೊಂಡಡ ಹನುಮಂತಯ್ಯ ಹನುಮಂತಯ್ಯ ಅಂತಾರ ನೋಡಮ್ಮ.
ಅಲ್ಲಪ್ಪ, ರಾಮಕೊಂಡಡೆ ಹನುಮಂತ ಇದ್ರ ಇಲ್ಲಿಗೆ ಏನ್ ಕಾರಣ ಬಂದಿ?
ಏನಮ್ಮ, ನಾನು ಜಿಲ್ಲಾ ಜಿಲ್ಲಾದಲ್ಲಿ, ತಾಲೂಕಿನ ತಾಲೂಕಿನಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ನನ್ನ ಹೊಟ್ಟೆಪಾಡಿಗಾಗಿ ಬಹುಶಃ ಹೇಳ್ಕೋತ ಈ ಗ್ರಾಮಕ್ಕೆ ಬಂದೆ ನೋಡಮ್ಮ.
ಹಾ, ಯಾವ ರಾಮಪ್ಪ ನೀ?
ನನ್ನೂರಿ ಸಿರಿಶೈಲದ ಹತ್ತಿರ
ಅವ್ವ ಎಲ್ಲಿ
ಕರ್ನೂಲ್ ನೋಡಮ್ಮ.
ಏ ಅಕ್ಕ, ಅಲ್ಲಿದ ಬಂದ, ಭಾಳ ದೂರಿಂದ ಬಂದಾನ.
ತಮ್ಮ? ಅಲ್ಲಿದೇನು ಬಸ್ಸಿಗೆ ಬಂದೆ, ಅಗ್ಗಿನ ಗಾಡಿಗೆ ಬಂದೆ?
ಅದೇ ಹೇಳಿಲ್ಲ ನಮ್ಮ ಈಗ
ಹಾ, ಅದ ಹೇಳಿಲ್ಲ. ಬಹುಶಃ ಹೇಳುತ್ತಾ ಹೇಳುತ್ತಾ ಹಂಗ ಅವ್ರು ಕೇಳುತ್ತಾ ಕೇಳುತ್ತಾ ಅವ್ರು
ಇಲ್ಲಿವರೆಗೆ ಬನ್ನಮ್ಮ.
ಏಯ್ ಹೊಟ್ಟೆ ಒಳಸೊಕ್ಕ ದಕ್ಕಿಗೆ ಹಚ್ಚ.
ಎಲ್ಲಿ ಒಳಗೆ ಹೋಗ್ಬೇಕ, ಹಿಂದ್ ಮುಂದೆ ಆದಕ್ಕದ ಹಂಗ.
ಆ ಹೇಳಮ್ಮ.
ಹಾ, ಅಲ್ಲ ತಮ್ಮ, ಬಹುಶಃ ಏನ್ ಕೊಟ್ರೆ ಹೇಳ್ತೇಪ್ಪ?
ಕಂತೆ ನಮ್ಮ ಕಾರ್ಯ ಗುಂಡು ಪಾಲಿ ಕೊಟ್ರ ರಾಮಯ್ಯ ಬುರ್ರತ್ ಮಾಡಿ ಹೋಗ್ತಾ ನೋಡಮ್ಮ.
ಗಂಡ ಮಾತ ಹೇಳ್ತಾನೆ.
ಹೌದ್ ನೋಡಮ್ಮ.
ಇಂಥವ್ರನ್ನ ನಂಬೇಕ್ರಿ. ಯಾಕಂದ್ರೆ ದೇವ್ರು ಹೇಳೋರ್ನ, ಇಂಥ ಚೀಟಿ ಮಾಡೋರ್ನ ನಂಬಿ ನಂಬೇ ಜಗತ್ತು ಹದಿಗೆಟ್ಟು ಹೈದರಾಬಾದ್ ಆಗೈತಿ. ನೀವ್ ಹೆಂಗದಿರ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ದೇವ್ರು ಹೇಳೋರ್ ಮುಂದೆ ಕೂತ್ರ 1 ಕಿಲೋ ಸಕ್ರಿ 2 ಊದಿನ ಕಡ್ಡಿ ಅವ್ರ ಹೆಣಕ್ ಸಿಂಗಾರ ಮಾಡಿ ನಾವು ಆಟ ಮಾಡ್ಬೇಕು. ಯಾರಿಗೆ ಹೇಳುದು? ಹೊತ್ತು ಬಂದಂಗೆ ಕತ್ತಿ ಕಾಲು ಹಿಡಿಬೇಕಂತ ಹಿರಿಯರು ಹೇಳ್ಯಾರ.
ಏಕ ರೊಕ್ಕ ಹಾಕು, ನಿಂದ ಭವಿಷ್ಯ ಹೇಳ್ತಾನ.
ಅಲ್ಲ, ನನಗೆ ರೊಕ್ಕ ಹಾಕತ್ ಹೇಳಕ್ ನೀನ ಹಾಕಲ್ಲ ರೊಕ್ಕ.
ಭವಿಷ್ಯ ನಿಂದ ಕೇಳೋದ, ನಂದು ಕೇಳೋದ,
ಹೌದೇವಾ?
ನಿಂದ ಕೇಳೋದಿಲ್ಲ.
ಏನಾರ ಖರ್ಚಿತ್ತಂದ್ರ ನಮ್ಮ ಕಡೆ ರೀ, ಮತ್ತೆ ತುಡುಗು ಮಾಡ್ಕೊಂಡು ಹೋಗೋದಿತ್ತಂದ್ರ ಅವ್ರ ಕಡೆ ರೀ, ಅವ್ರು ತೊಗೊಂಡು ಹೋಗ್ತಿ ಬಿಡ್ತಾರ.
ಏಕ ಇರ್ರಿ ಹಾಕ ಭವಿಷ್ಯ.
ನಮ್ಮ ಎದ್ರಾಗ ಹಾಕ್ಲೆ ರೊಕ್ಕ?
ಅಮ್ಮ ನನ್ನ ತಂಬೂರ ಕೈ ಒಳಗೆ ಹಾಕಮ್ಮ.
ಇದ್ರ ಒಳಗೆ ಹಾಕ್ಲೆ?
ಹೌದ್ ನೋಡಮ್ಮ.
ತಗೋಯಪ್ಪ ಹಾಕಿನ.
ಅಮ್ಮ ಬಹುಶಃ ಯಾರು ಹೇಳ್ಬೇಕಮ್ಮ?
ನಮ್ಮ ತಂಗಿದ್ ಹೇಳ.
ಏ ಹಾಕಿದೆ ಹೇಳು, ಗುಡ್ಡ ಅಂತ ಹೊಡ್ತವನ್ ಬಂದ.
ಅಮ್ಮ ಅಲ್ಲ, ಕೈ ಕೊಡಮ್ಮ, ನಿನ್ನ ಕೈ ಒಳಗಿನ ರೇಖೆಯನ್ನು ನೋಡಿ ಹೇಳ್ತಾ ನೋಡಮ್ಮ.
ಏ ಅಕ್ಕ ಇಲ್ಲಿ ಬಾರ ದಿನ, ಅವ ನನ್ನ ಕೈ ಕೊಡಲ್ಲತ್ತಾನ.
ಆ ಕೈ ಬಲೆ ಕೈ, ನಿನ್ನ ಕೈ, ನೀ ಯಾರಿಗೆ ಕೈ ಕೊಟ್ಟಿ ಒಬ್ಬರ ಉದ್ಧಾರ ಆಗ್ಯಾರ?
ಏ ಅಕ್ಕ, ಇಟ್ಟು ದಿನ ನಾ ಯಾರಿಗೆ ಕೈ ಕೊಟ್ಟಿಲ್ಲವ, ಕೈ ಕೊಟ್ಟಿಲ್ಲ.
ನೀವು ಕೈ ಕೊಟ್ಟಿಲ್ಲ, ಮತ್ತೇನ್ ಕೊಟ್ಟಿವ?
ಬೇಕಾದ್ರೆ ಕಾಲ್ ಕೊಡ್ತಾನ ನೋಡು.
ತಗೋ ಕಡ್ಕೊ, ಕಡ್ಕೊಂಡ್ ಹೋಗಾಕಿ. ಯಾಕಂದ್ರ ಈ ಮಂದಿ ಕುಂಟ್ರಿ ಅದು ರೊಕ್ಕ ಬರೋದು ನೋಡಾಕಿ ಫುಲ್ ಖುಷಿ ಆಗೈತಿ. ಒಂದ್ ಬಡಿಗೆ ಹಿಡ್ಕೊಂಡು ಬಗಲ ಹಾಕೊಂಡು ಹೋಗಾಕಿನ. ನನಗೊಂದ್ 500 ಕೊಡ್ರಿ, ನನಗೊಂದ್ 500.
ಇರ್ಲಕ್ಕ ಭವಿಷ್ಯ ಕೇಳ.
ಅಲ್ಲ, ಕಾಲ್ ಕಡೆ ನಾ ಕುಂಟ್ರಾಕಿ ಹಂಗೇನ್ ಮಾಡಬೇಡ, ನಿನ್ನ ಕೈ ಕುಡು.
ಕೈ ಕೊಡ್ಲ್ಯಾ?
ನಿನ್ನ ಹಸ್ತ್ರೇಖೆ ನೋಡಿ ಹೇಳ್ತಾನವ.
ಹೌದ್ ನೋಡಮ್ಮ. ಅಮ್ಮ, ನಿನ್ನ ಹಸ್ತ ರೇಖೆದ ಒಳಗಿರ್ತದಮ್ಮ, ಕಾಲು ಒಳಗಿರೋದಲ್ಲಮ್ಮ, ದರಿದ್ರ ಕಾಲದ.
ಕೈ ಒಳಗಿರ್ತದ?
ಕೈ ಒಳಗಿನ ನಿನ್ನ ಹಣಿಬಾರ ರೇಖೆ ಕೈಯ ಹಸ್ತದಲ್ಲಿ ಇರ್ತೈತಿ ನೋಡಮ್ಮ.
ಕಾಮ್ರಿ, ಮೊನ್ನೆ ಮೂರ್ ಕಡೆ ಒಂದ್ ಹಿಂಗ ಆಯ್ತ್ರಿ. ಫಸ್ಟಾಗೆ ಸಸಿ ಮನಿಗೆ ಬಂದಳ್ರಿ. ಇವ್ರು ನಾಲ್ಕೈದು ಮಂದಿ ಹೆಣ್ಮಕ್ಳು ಇರ್ತೀರಿ, ನೀವು ಸುಮ್ಮ ಇರ್ತೀರಿ ನೀವ. ತಂಗಿ ಬಲಗಾಲ ಹಾಕಿ ಬಾ ಅಂದ್ರ, ಬಲಗಾಲ ಹಾಕಿ ಬಾರಣ ಬೆರಿಕಿದ್ದುಡ್ರಿ ಒಂದಿಟ್ಟ ಸಸಿ. ಅತ್ತಿ ನಾ ಬಲಗಾಲ ಹಾಕಿ ಬಂದೆ ಅಂದ್ರೆ ಎಡಗಾಲ ವಾಲ್ ಅಂತಂದ್ರಿ ಹೆಂಗ ಮಾಡುದು? ಅತ್ತಿ ಅಂದ ಬಿಟ್ಟಳ್ರಿ. ಬಲಗಾಲ ಹಾಕಿ ಬಾ ಅಂತ ನೀ ಹೇಳ್ತಿ, ಎಡಗಾಲ ಒಳಗೆ ಬರ್ಲಾಕ ವಾಲ್ ಅಂತಂದ್ರ ಅದನ್ನ ಕಡ್ದಿಟ್ಟು ಬರ್ಲಿ ಏನಂದ್ರ ಆಕಿ. ಈಕಿನೂ ಹಂಗದಾಳ್ರಿ ನಮ್ಮ ಅಕ್ಕಿ.
ಅಮ್ಮ, ಕೈ ಕೊಡಮ್ಮ, ನಿನ್ನ ಕೈ ಒಳಗಿನ ರೇಖೆಯನ್ನು ನೋಡಿ ಹೇಳ್ತ ನೋಡಮ್ಮ.
ಕೈ ಕೊಡ್ಲ್ಯಾ?
ಹೌದ್ ನೋಡಮ್ಮ.
ಕೊಡ ನಮ್ಮವ್ವ, ಉಚ್ಚಿ ಕಡೆ ಬಾ, ಉಚ್ಚಿ ಕುಡಿ ಬಾ, ಉಚ್ಚಿ ಕುಡಿ ಬಾರ.
ಏ ಅಕ್ಕ,
ಲೇ ತಗೋ ಕೈ ತಗೋಯಪ್ಪ. ಏ ಏನ್ ಮಾಡಿದ? ಏ ತಮ್ಮ, ಅಕ್ಕಿ ಕೈ ಒಳಗೆ ಯಾಕೆ ಉಗುಳಿದಿ?
ಅಮ್ಮ, ಅಲ್ಲ ನೀನೇ ನೋಡಮ್ಮ, ಈ ಕೈ ಒಳಗಿನ ರೇಖೆ ಕಾಣ್ತಾನಮ್ಮ?
ಹಾ
ಏನ್ ಹೊಲಸು ಹಚ್ಕೊಂಡೈತಿ ಏನೋ ಅಮ್ಮ ಕರ್ರಗ.
ಯಪ್ಪ, ಮುಸ್ರಿ ತಿಕ್ಕಿ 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 ಕೈಯನ್ ಗೆರಿನ ಅಳಿಕೆ ಹೋಗ್ಯಾವ ಅಕ್ಕಿ.
ಮುಸಿರಲ್ಲಮ್ಮ ಇದು ನೋಡಿದ್, ಇದೇನಮ್ಮ ಇದು? ಇದೇನು?
ಇನ್ನು ನನ್ನ ಆಟನ ಮೆಹಂದಿ ಅತ್ ಬಂದೈತಿ ಅಪ್ಪ, ಮೆಹಂದಿ ಮೆಹಂದಿ ಅತ್ತ.
ಹಾ, ಆ ಗೆರಿ ಹೆಂಗ್ ಕಾಣ್ತಾ ಹೇಳಮ್ಮ.
ಅವಾಗ ಎಮ್ಮೆಗಳು ಹೆಂಡಿಗತ್ತಿ ಹಚ್ಕೋತಿದ್ರ, ಈಗ ಒಟ್ಟು ಹಿಂಗೆ ಬರ್ಕೋತಾರ. ನೀವು ಯಾರು ನಿಮ್ಮ ಕಡೆ ಇಲ್ಲವ ಈಕಿ ಬರ್ದಾಳ ಅದಕ್ಕೆ ಹೇಳತ್ತನ, ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ.
ಅಲ್ಲ ಗೆರಿ ಕಾಣ್ತಾವಮ್ಮ ಇದ್ರಾಗ?
ಇಲ್ಲ ಆಕಿ ಕಾಣೋದಿಲ್ಲಪ್ಪ, ನೀವು ಉಗುಳಿದಿ
ಅದಕ್ಕ ತೊಳೆದಿ ನೋಡಮ್ಮ.
ಯಪ್ಪ, ನೀನು ಉಗುಳ್ದಾಗ ನಿರ್ಮಾ ಪುಡಿ ಹಾಕಿ ಏನು?
ಏ ಇಲ್ಲಮ್ಮ,
ಇಲ್ಲ, ನಮ್ಮ ಮನ್ಯಾಗ ಒಂದ್ ನಾಲ್ಕು ಹಾಸಿಗೆದ್ದು 20 ವರ್ಷ ಒಗದಿದ್ದಿಲ್ಲ, ಅದ್ರ ಮ್ಯಾಗ ಒಟ್ಟು ಉಗುಳಿ ಬರ್ತೀಯ ನನ್ನ ಹೇಳ.
ಇಲ್ಲಿ ನೋಡಿ, ಈಗ ಹಸನ ಐತಿಲ್ಲ ನೋಡಮ್ಮ, ಈಗ ಆಗೈತಿಲ್ಲಮ್ಮ?
ಹಾ, ಹಸನ ಆಗೈತ್ಲ, ಉಗುಳನ ಹಸನ ಆತಲ್ಲ, ಹಿಂದಟ್ಟು ವಾರಸ್ಕೋ ನೋಡ್ ತೋಡಪ್ಪ.
ಹೌದ್ ನೋಡಮ್ಮ. ಅಮ್ಮ, ಮನಸ್ಸು ಬಂದ್ರ ಮಲ್ಲಮ್ಮ, ಮನಸ್ಸ ಬರ್ಲಿಕ್ಕಂದ್ರೆ ಕಡಬಟಿಕಿ ಕಲ್ಲಮ್ಮಿದ್ದಂಗ ನೋಡಿ ಅಮ್ಮ.
ಹಾ ಖರೇನ ತಂಗಿ, ನಿನ್ನ ಎಂದ ಗಂಡನ ಮನೆಗೆ ಮಾಡಿ ಕೊಟ್ಟನ ಒಂದಿನ ಚಂದ ನಡೆದಿಯ ಗಂಡನ ಮನ್ಯಾಗ?
ಏ ನಾನು ನಡ್ದಿಲ್ಲ.
ಕಡ್ಬಡ್ ಬಗರಿಗೈತೆ ಅಲ್ಲೇ ಓಡಾಡ್ತಿ.
ಏ ಅಕ್ಕ, ನೀ ಎರಡು ಚಂದ ಇದ್ದ ನಡ್ದಿದಿ, ನಮ್ ನಿಂದು ಭವಿಷ್ಯ ಹೇಳ್ತಾನ.
ಯಾ ತಮ್ಮ ಹಾಕಿದ್ ನೋಡಿದೇನ?
ನೋಡಿ ನೋಡಮ್ಮ.
ಹಾಂ, ಅವನು ನಮ್ಮ ಅಕ್ಕಂದಿಟ್ಟು ನೋಡಪ್ಪ.
ಹಾ, ನಂದಟ್
ಅಲ್ಲ ಕೈ ತಾರಮ್ಮ.
ತೋಯಪ್ಪ, ನನ್ನ ಕೈ ತೋ, ಇಲ್ಲಿಗೆ ಹಚ್ಚಿ ಕಡ್ಕೊಂಡ ಬಿಡಿದ.
ಏ ಈ ಕೈ ಬೇಡಮ್ಮ,
ಹಾ
ಆ ಬಲಗೈ ತಾರಮ್ಮ,
ಯಪ್ಪ, ಈ ಕೈನೂ ನಂದೈತಿ, ಈ ಕೈನೂ ನಂದೈತಿ. ಈ ತಾರತಮ್ಯ ಯಾಕೋ ಇದು ಹರ್ಯಾಗ ಹಣ್ಣು ತೊಳಿಲಕ್ ವಾಲ್ಲ ಅಂದ್ರ ಗತಿ ಏನು ನಂದ?
ಆ ಬಲಗೈ ತಾರಮ್ಮ.
ತಗೋ ಇರ್ಲಿ, ಇದು ಮ್ಯಾಗ ಹಾಕ್ತತಿ, ಇದು ಹಿಂದ್ ಹಸನು ಮಾಡ್ತತಿ ಇಟ್ಟ.
ಏನಮ್ಮ, ಯಾರ ಮಾತು ಕೇಳಕ್ಕೆಲ್ಲ, ಮನಸ್ಸಿನ್ಯಾಗ ಬಂದ್ರೆ ಬಿಡಕ್ಕೆಲ್ಲ, ಹಠಮಾರಿ ಹೇಮರಡ್ಡಿ ಮಲ್ಲಮ್ಮಿದ್ದಾಗ ನೋಡಿ ಅಮ್ಮ.
ಹಾ ಜಾತಿ ಮಗಳ ನನ್ನ ತಲೆಯಾಗ ಬಂದ್ರೆ ನನ್ನ ಗಂಡನ ಮಾತ ಕೇಳಿಲ್ಲ, ನೀನ್ ಯಾರು ಊರನವ್ರ ಮಾತು ಕೇಳ್ತಾನೆ ಏನ್ರಿ?
ಏ ನೀ ನಡ್ದಿದಂತ.
ಏನಮ್ಮ, ನಿಮ್ಮ ರಾಸರಿಗೆ ನೀವು 5 ಮಂದಿ ಹೆಂಡ್ರಮ್ಮ.
ಹಾ ತಮ್ಮ 5 ಮಂದಿ ಹೆಂಡ್ರಿದ್ದೆವು.
ಹೌದ್ರಮ್ಮ?
ಹೌದಪ್ಪ.
5 ಮಂದಿ ಹೆಂಡರಿದ್ದರು ಒಬ್ಬರಿಗೆ ಆದರೂ ಮಕ್ಕಳಾಗಿಲ್ಲಮ್ಮ.
ಆಗಿಲ್ಲಪ್ಪ, ಆಗಿಲ್ಲ.
ನಿಮ್ಮ ರಾಜರು 12 24 ವರ್ಷ ಅನುಷ್ಠಾನ ಮಾಡಿ ಒಂದು ಹೆಣ್ಣು ಕೂಸಿನ ಪಡೆದುಕೊಂಡು ಬಂದಾರಮ್ಮ.
ಹಾ ಅದ ಖುಷಿಂದ ಯಪ್ಪ ಈಗ ನಮ್ಗೆ ಹೊಟ್ಯಾಗ ಬೆಂಕಿ ಬಿದ್ದಿದ್ದು
ಆ ಕೂಸು ನಿಮ್ಮ ಕೈಯಲ್ಲಿ ವಸಿಯಾಗಿಲ್ಲಮ್ಮ.
ಆಗಿಲ್ಲಪ್ಪ.
ಇಂದದ ಕೆಲಸ ನಾಳೆಗಿತ್ತು, ನಾಳೆ ಆದ ಕೆಲಸ ನಾಡ್ದಾಗಿತ್ತು ಅಂತ ಹೊಟ್ಟೆ ಒಳಗೆ ಗಂಟಾಗಿತ್ತು ನೋಡಮ್ಮ. ನಿಮ್ಗೆ ಗಂಟ ಗಂಟ
ಯಪ್ಪ ರಾಮಯ್ಯ, ಆ ಗಂಟು ಕದಬೇಕಾದ್ರೆ ಏನ್ ಮಾಡ್ಬೇಕು ಹೇಳು ನನ್ನಪ್ಪ.
ಆ ಗಂಟು ಕರಗಬೇಕಾದ್ರೆ ನನ್ನ ಹತ್ತಿರ ಒಂದು ಬೇರೆ ಐತೆಮ್ಮ, ಬೇರ ಐತ್ ನೋಡಮ್ಮ.
ಬೇರೈತಿ ಯಪ್ಪ, ಬೇರ್ ತೊಂದ್ ಹೋಗಿ ಏನ್ ಮಾಡೋದು ಹೇಳ್ಕೊಡು. ಹಾ
ಏನಮ್ಮ ಆ ಬೇರಿಗೆ 10,000 ಹಣ ಆಗ್ತದಮ್ಮ.
ಜಗತ್ತಿನ್ಯಾಗ ಒಟ್ಟು ರೊಕ್ಕ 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 ಮಳೆಗಾಲದಾಗ ಕಪ್ಪಿ, ಇವ ರೊಕ್ಕ ಎರಡು ಒಂದೇ ಜಾತಿ. ಇವತ್ತು ರೊಕ್ಕ ರೊಕ್ಕ ಬಡ್ಕೋತಾವ ಮಾನವರು, ಕಾಂಪೌಂಡ್ ಕೊರ ಕೊರ ಆತ ಇಟ್ಟ ಇರ್ಲಿಯಪ್ಪ.
ಏ ಅಕ್ಕ, ಏಟತ್ತನ ಹತ್ತತ್ತನ?
ಹಾ ಅವ ಹತ್ತಲ್ಲ ತಾನು,
ಏ ಅಕ್ಕ, 20 ಒಲಿಲ್ಲ, 40 ಒಲಿ, 60 ಒಲಿ, 80 ಒಲಿ.
ನಾ 30 ಹೋಲಿತ್ತನಿ, ನಾ 50, 70,
ನೀನು ಹೋಗಿ ಹಾರಿಸ್ಕೊತ್ತು.
90, 90, 90, 90 ಹೋಲೆ,
ಏ ನೀನು ಹೋಗಿ ಹಾರಿಸ್ಕೊತ್ತು.
100 ಹೋಲೆ.
ನೀನು ಹೋಗ ರಾಂಡಿ.
ಊರ್ ಹೋಗ್ಲಿ, ಊರ್ ಹೋಗ್ಲಿ, ಎಲ್ಲ ಹೋಗ್ಲಿ, ಮೈಕ್ ಹೋಗ್ಲಿ, ಎಲ್ಲ ಹೋಗ್ಲಿ, ಎಲ್ಲ ಹೋಗ್ಲಿ.
ಏಯ್ ಮುಚ್ಚುಕೋರ
ಏನ್ ಮಾಡ್ಲಿ, ರೊಕ್ಕದ ಕಿರಿಕಿರಿ ಆಗಿ ಸಾಕಾಗಿ ಹೋಗೈತೆ ನನಗೆ.
ಮುಚ್ಚುಕೋ, ಎಲ್ಲ ಕಾಣಿಸ್ಲತ್ತ.
ಮನ್ಯಾಗ ಎಮ್ಮೆ ಹಿಂಡುದಿಲ್ಲ, ಎರಡು ಚರಿ ನೀರ್ ಹಾಕಿ ನಾ ಗೌಳಿಗೆ ಬಾಯಾಗ ಮಣ್ಣು ಹಾಕ್ತಾನೆ. ಇವ ಇವ್ ಬಳ್ಕೊಂಡು ಇವ್ 10,000 ಹಾಕಿ 20 ತೆಲಿದ್ ಕೊಡ್ತಾಳ.
ಮತ್ ನಮ್ ಕೂಸು ನಮ್ ಕೈಯ ಬರ್ಬೇಕಾದ್ರೆ ಕೊಡ್ಬೇಕಾಗ್ತದ, ಕೊಡು.
ಇವ ರಿಸರ್ವ್ ಬ್ಯಾಂಕ್ದಾಗ ತೆಗೆದು ಕುಡಿಯವ.
ಟೇಸ್ರಿಕೆ ನಿನ್ನ ಬರಲಿಲ್ಲ, ನಾನು ಬರ್ಲಿಲ್ಲ.
ಐ ಬಾಯಾಗ ಮಣ್ಣು ಚದರಿಕೆ ಕೀಲಿನ ಮುರಿದ್ನೆ.
ಹಾ ತೆಗಿ.
ತಗೋಯಪ್ಪ ತಗೋ 10,000.
ಹಾ ರಾಮ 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 ತೆಗೆದುಕೊರಮ್ಮ.
ಅಯ್ಯವ್ವ ಇವನ್ ಬೇರ ಯಪ್ಪ, ಈ ಬೇರೆ ಎಲ್ಲಿ ತಂದಿದಿ?
ಏನಮ್ಮ ಈ ಬೇರೆ ನಮ್ಮ ಸಿರಿಸೇಲ್ ಗುಡ್ದ ಅಂತಂದ ನೋಡಮ್ಮ.
ಎಷ್ಟ್ ತರ ಕುಡಿಯವ ಬೇರೆ ವಾಡ್ಮುರುಕಿದ
ಅಲ್ಲ ಒಡಮುರಿಕೆ ಬೇರಮ್ಮ ಇದು. ಹೌದ್ ನೋಡಮ್ಮ.
ಕರ್ಗ ನಿನ್ನಂಗ ಐತ್ಲೆ. ಇರ್ಲಿ ತಮ್ಮ, ಈ ಬೇರೆ ಹಾಕು ಪದ್ಧತಿ ಹೇಳ.
ಏನಮ್ಮ ಬೇರನ್ನ ತೆಗೆದುಕೊಂಡು ಒಯ್ದು
ಹಾ ಬೇರನ್ನು ತೆಗೆದುಕೊಂಡು ಒಯ್ದು ಕಲ್ಲು ಮ್ಯಾಗ ತೆಯ್ದು ಆಗಲಿ ಆಗ್ಲಿ.
ಒಂದ ಕಲ್ಲ ಮೇಲೆ ತೆಗೆದು ಒಂದು ಕಪ್ಪ ಹಾಲಿನಲ್ಲಿ ಆಗಲಿ, ಒಂದು ಕಪ್ಪ ಚಾದಲ್ಲಿ ಆಗಲಿ, ಆ ಕೂಸಿನ ತಾಯಿ ಹೊಟ್ಟೆ ಒಳಗೆ ಹಾಕಿಬಿಡ್ರಮ್ಮ.
ಹಾ
ಕೂಸಿನ ತಾಯಿ ಸತ್ತು ಹೋಗ್ತಾಳಮ್ಮ. ಆ ಕೂಸ ನಿಮ್ಮ ಕೈಯಲ್ಲಿ ವಶ ಆಗ್ತೈತೆ ನೋಡಮ್ಮ.
ಯಪ್ಪ ಸಾಕು, ಕಟ್ಟಾನ್ ಗುಂಡಿ ಇಂತ
ನಾ ಹೋಗಿ ಬರ್ಲೇನಮ್ಮ?
ಹೋಯ್ ಬಾಯಪ್ಪ ಹೋಯ್. ಆ ನೀ ಹಾಲು ಕಾಸ್ಕೊಂಬ ಹೋಗು, ನಾ ಕುತ್ಕೊಂಡು ಬೇರ್ ತಿಕ್ಕಲಿ.
ಬೇರ್ ತೀಕು ನಾ ಹಾಲು ಕಳ್ಸೊಂಬರ್ತ. ಹೌದು.
ಆಯ್ತು.
ಎಲ್ಲ ಬಾಯಾಗ ಬಿದ್ದು ಹೆಣದ ಗತಿ ಅದೀವಿ, ಯಾವಾಗ ಹೇಳುನ್ರಿ ತಟಕ. ತಂಗಿ
ಯಾಕಯ್ಯವ?
ತಂದೇನ ಹಾಲು?
ಏ ಹಾಲು ಕಸ್ಕೊಂಬಂದ್ ನೋಡ.
ಯಾವ್ದ್ರ ಕಸ್ಕೊಂಬಂದಿ?
ನೋಡಿದ ಏನದ?
ಅಯ್ಯ, ಗ್ಲಾಸ್ನ್ಯಾಗ ಕಸ್ಕೊಂಬಂದೇನ?
ಹಾ.
ಅದ ಹೆಂಗೆ ಕಸ್ಕೊಂಬಂದಿ? ಒಲ್ಯಾಗ ನೀರು ಗೀರು ಗೊಜ್ಜಿದೇನ ಅಂದ್ಯಲ್ಲ.
ಗೊಜ್ಜು ಕಾಸ್ಕೊಂಡ್ ಬಂದಿದ.
ಹಾಂ, ಕೆಂಪು ಕಸ್ಕೊಂಬಂದಿ.
ಮಣ್ಣು ಬೋಡ್ರಾಂಡಿ ಒಯ್ದು.
ಹಿಂಡ್ಲೇನು ರಸ?
ಹಿಂಡು. ರಸ ನಿನ್ನ ಮತ್ತೆ. ಏ ಅಕ್ಕ.
ಅಕ್ಕ ಒಂದಿಟ ಇದನ್ನ ಅಳಿಗಾಡ್ಸಿಂಗ ಕೈ ಹಾಕಿ ಅಳಿಗಾಡ್ಸಿ. ತಂಗಿ, ಪಕ್ಕ ಔಷಧ ಕುಡಿಯತಿಲ್ಲ, ಒಂದಿಟ ಕುಡಿದ್ ನೋಡ್ತೇನ?
ಏ ಕೂಡ್ಯಾದ. ನಾ ಕುಡ್, ನೀನ ಕುಡಿ ಹಿಡಿ.
ಒಂದಿಟ ಕುಡಿ ನೋಡುನು. ನನ್ನ ಗೊಟ್ಟ ಕನಿಸಿ ತಾವ ಹುಗ್ಗಿ ಉಣ್ಬೇಕ ತಳಕಿ. ಕರಿ
ಏ ನಿನ್ನ ಕೊಟ್ಟಿಗೆ ಅನಸ್ತ ನಾಟಕ ಯಾರು ಮಾಡೋರ?
ಕರಿ ಭೋಗದೇವಿ ಕರಿ, ನಾನು ಕರ್ಲಿ.
ಕರಿ ಕರಿ. ಹಾ.
ತಂಗಿ ಭೋಗದೇವಿ,
ಯಾಕ್ರಮ್ಮ ಯಾಕ
ಅಯ್ಯ ಮನ್ಯಾಗ ಏನ್ ಮಾಡತ್ತೀಯವ್ವ?
ಕೂಸಿನ ಆಡ್ಸೋದ್ ಕೂತಿ ನೋಡಮ್ಮ.
ಅವ್ವ ಕೂಸನಾಜು ಯಾಕೆ?
ಯಾಕಮ್ಮ ಬಾ ತರಾಸ್ ಮಾಡ್ಕೊಲತ್ತಿದಿ?
ಏನಿಲ್ರಿ, ನಮಗೂ ಒಂದು ಕೂಸಿದ್ರೆ ಪಾಡಕ್ಕಿದಿಲ್ಲ, ಕೂತತ್ತಿದೇನು ಹೊತ್ಕೊಂಡ್ರೆ ಏನು ಬಗಲಾಗ ಕುಂಡ್ರದ ಬಿಡುದು ಇದು.
ಹ್ಞೂ ರೀ.
ಇರ್ಲಿವ, ಒಂದಿಟ ಹೊರಗೆ ಬರ್ರಿ.
ಯಾಕಮ್ಮ ಕರೆಯತ್ತೀರಿ?
ಏನಿಲ್ರಿ, ಹಾಲು ತಂದೇವು, ಹಾಲು ಕುಡ್ರಿ.
ಅಲ್ಲಮ್ಮ, ದಿನ ಚಾ ತರಂಗಿಲ್ಲ, ಇವತ್ತೇನ್ ಹಾಲು ತೊಗೊಂಬಂದಿರ್ಲೆ?
ಏನ್ ಕಿಲಾಪ ಯವ್ವ ನಿಂದು?
ಯಾಕಮ್ಮ?
ನಮ್ಮ ಮನೆಗೆ ರಾಜಾರ್ ಬಂದಿದ್ರ, ರಾಜಾರ್ ಸಲಾಗಿ ಹಾಲು ಸೋಸಿದ್ದೆವು.
ಹೌದೇನಮ್ಮ? ಹೌದಮ್ಮ.
ಹಾಲು ಉಳ್ದವು ಕೂಸಿನ ತಾಯಿ ಕೊಟ್ಟು ಬರೀ ಕಳಿಸ್ಯಾರವ, ಕುಡೀರಿ.
ಅಮ್ಮ, ನಮ್ಮ ರಾಜರು ಕೊಟ್ರ ಕುಡಿತನ.
ಹ್ಞೂ,
ನೀವು ಇಬ್ರು ಅಕ್ಕ ತಂಗಿರ್ತಂದ್ರ ನಾ ಏನ್ ಕುಡಿಯಂಗಿಲ್ಲ ನೋಡಮ್ಮ.
ನಾವು ಏನು ಹಿಂಡ್ಲಾಕ ಎಮ್ಮಿಗೊಳ್ರಿ ಹಾಲೇನು? ನಮ್ಮ ಹಾಲಾದ್ರೆ ಕುಡಿಯಂಗ್ಲತ್ತಾವ. ರಾಜಾರ್ ಕೊಟ್ರೆ ಕುಡಿಯವ್ರು. ನಿನ್ನೂ ಹಾಲ, ನೀ ಹಾಲಾರ ಹಿಂಡಂಗದೀಯ ನೀನು? ಇಲ್ರಿ, ರಾಜರ ಸಲಾಗಿ ಹಾಲು ಸೋಸ್ಯವ್ರಿ, ಕುಡೀರಿ.
ಅಮ್ಮ, ನಮ್ಮ ರಾಜರು ಕೊಟ್ರ ಕುಡಿತನಂತಾರ.
ಹ್ಞೂ ಕುಡೀರಿ ಅವ.
ತಳ ಕುಂದ್ರವ, ತಳ ಕುಂದ್ರ ದಣದಿ.
ಹ್ಞೂ
ಅಮ್ಮ ಹಾಲು ಯಾಕೋ ಹಚ್ಚ ಕಾಣತ್ತವಲ್ಲ?
ಹಲ್ ಹಲ್
ಏನ್ ಮಾಡಿದ್ರಿ? ನಮ್ಮ ಕಡೆ ಕೆನಾಲ್ ಬಿಟ್ಟಾರ್ರಿ, ಎಮ್ಗಳೊಟ್ಟು ಹಸಿರು ತಿಂದ ಹಸಿರು ಹಿಂಡ್ಲತ್ತಾವ್ರಿ.
ಹೌದೇನಮ್ಮ? ಮಳಿ ಬಳಗೈತೆ ನಿಮ್ಮ ಕಡೆ?
ಹ್ಞೂ, ಭಾಳ ಆಗೈತಿ ಇವತ್ತು, ಹತ್ತೈತಿ ನೋಡ್ರಿ ಅಲ್ಲಿ ಕೊಲಿಗೆ ಹಿರ್ಲಿ ಆತೈತಿ ನಮ್ಮ ಊರ್ ಕಡೆ.
ಹೌದೇನಮ್ಮ?
ಹಾಂ ಕೊಡ್ರಿ ಅವ.
ಅಮ್ಮ ಕುಡಿಲೇನ?
ಹ್ಞೂ ಕೊಡ್ರಿ.
ಕುಡಿಲೇನಮ್ಮ?
ಹ್ಞೂ ಕೊಡ್ರಿ.
ಕುಡಿತು ನೋಡಮ್ಮ.
ಹಾಂ ಕೊಡ್ರಿ ಕೊಡ್ರಿ.
ಅಯ್ಯೋ ಶಿವ ಶಿವ, ನನ್ನ ಹೊಟ್ಟೆಯಲ್ಲಿ ಸಂಕಟ. ಅಮ್ಮ ರೇಣುಕ, ಈ ಹಾಲಿನಲ್ಲಿ ವಿಷ ಬೆರೆಸಿದಂತೆ ಕಾಣುತ್ತದೆ. ಅಮ್ಮ ರೇಣುಕ, ರೇಣುಕ, ರೇಣುಕ.
ಆ ಆ ಆ ಹೇಳು ರೇಣುಕರಾಜ, ನಿನ್ನ ಮಣಿ ಕಡೆ ಆತಂಕ ಆಗಿರೋದು. ನಿನ್ನ ಇಂದ್ರ ಸಭೆಯನ್ನು ಹುಟ್ಟು ಅರಮನೆಗೆ ಹೋಗುವಂತನಾಗು ರೇಣುಕರಾಜ.
ಹೋ ಹೋ, ಏನು ಆಕಾಶವಾಣಿ! ನನ್ನ ಹೊರಮಂದಿರದಲ್ಲಿ ಏನು ಅನಾಹುತಕ್ಕೆ ಆಕಾಶವಾಣಿಗಿರೋದು. ಈಗಿನೀಗ ನನ್ನ ರಾಜದರ ಬಿಟ್ಟು ನನ್ನ ಅರಮಂದಿರಕ್ಕೆ ಹೋಗಿ ಬರುತ್ತೇನೆ. ಭೋಗದೇವಿ, ಭೋಗದೇವಿ, ಭೋಗದೇವಿ! ಅಯ್ಯೋ ಶಿವ ಶಿವ!
ಆ
ಭೋಗದೇವಿ,
ಎಲವದ ಮರ ಹೊತ್ತು ಬಲವಾದ ತೆರಳಂತೆ ಸಿರಿಯಾದರೇನು, ಶಿವಭಕ್ತಿ ಇಲ್ಲದನಕ ಫಲವಾದರೇನು, ಹಾವು ಮೆಕ್ಕೆಯ ಕಾಯಿ ಕುಲವಿಲ್ಲದ ರೂಹು ಎಲ್ಲಿದ್ದರೇನು, ಬಚ್ಚಲ ನೀರು ತಿಳಿದಲ್ಲಿ ಫಲವೇನು, ಅವಗುಣಿಗಳನ್ನು ಮೆಚ್ಚ ಕೂಡಲ ಸಂಗಮದೇ.
ಭೋಗದೇವಿ, ಭೋಗದೇವಿ, ಯಾರು ಕಟ್ಟಿಕರ ಬಂದ ಭೋಗದೇವಿಗೆ ಬೆರೆಸರಂತೆ ಕಾಡುತ್ತಿರುವರಲ್ಲ. ಭೋಗದೇವಿ, ಭೋಗದೇವಿ, ನಿನ್ನ ಮಗಳನ್ನು ಯಾರು ಜೋಪಾನ ಮಾಡೋರು ಭೋಗದೇವಿ? ರೇಣುಕಾ, ರೇಣುಕಾ, ತಾಯಿಯನ್ನು ಕಳೆದುಕೊಂಡು ಪರದೇಶಿ ಆದೇನಮ್ಮ ರೇಣುಕಾ.
ಪರದೇಶಿಯಾದೆ ನಮ್ಮ ಮಗಳೇ.
ಅಮ್ಮ.
ಆ ಆ ಆ.
ಅಮ್ಮ
ದೇವ.
ರೇಣುಕಾ, ನಿನ್ನನ್ನು ಹೇಗೆ ಜೋಪಾನ ಮಾಡಲಮ್ಮ ರೇಣುಕಾ. ಅಮ್ಮ ರೇಣುಕಾ,
ಇದು ನಿನ್ನ ಲೀಲೆ ಗೋರಂಬ ಕಾಯ, ಇದು ನಿನ್ನ ಲೀಲೆ ಗೋರಂಬ ಕಾಯ.
ಇದು ನಿನ್ನ ಲೀಲೆ ಗೋರಮ್ಮ ಕಾಯ. ಅಮ್ಮ
ಗೋರೆಂಬ ಕಾಯ ಇದು ನಿನ್ನ ಲೀಲೆ ಗೋರೆಂಬ ಕಾಯ.
ಅಮ್ಮ
ಆ ಆ
ಅಮ್ಮ ರೇಣುಕಾ, ಅಪ್ಪ ಎಂದು ಕೂಗಿದರೆ ಎತ್ತಿಕೊಂಡು ಮುದ್ದಾಡಿಸೋನಮ್ಮ. ಅಪ್ಪ ಅನ್ನೋದ ಬಿಟ್ಟು ಅಮ್ಮ ಎಂದು ಕೂಗಿದರೆ ಏನು ಮಾಡಲಮ್ಮ ರೇಣುಕಾ.
ಆ
ಅಮ್ಮ
ಆ ದೇವ ಆ
ಅಮ್ಮ ರೇಣುಕಾ, ಅಮ್ಮ, ಇನ್ನು ಮೇಲೆ ಇಲ್ಲಿ ದುಃಖಿಸ ಫಲವಿಲ್ಲಮ್ಮ. ನನ್ನ ಮನೆಯ ಕೆಲಸ ಮಾಡುವಂತ ಮಾಧವಿ ಕೈಲಾದರೂ ಒಯ್ದು ನಿನ್ನ ಕೊಡುವನಮ್ಮ. ಮಾದೇವಿ ನಿನ್ನನ್ನು ಒಯ್ದು ಕೊಡುವನು. ಮಾದೇವಿ ಮಾದೇವಿ, ಏನು ಮಾಡುತ್ತೀರಮ್ಮ ಮನೆಯಲ್ಲಿ?
ಯಾಕ್ರಿ ತಂದೆವ್ರೆ? ಮನೆಯಲ್ಲಿ ಕಸ ಮುಸುರಿ ಮಾಡುತ್ತಾ ಕೂತೀನಿ ತಂದೆವ್ರೆ.
ಅಮ್ಮ, ಕಸ ಮುಸುರಿಯನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬಾರಮ್ಮ ಮಾದೇವಿ, ಬೇಗನೆ ಹೊರಗೆ ಬಾರಮ್ಮ.
ಆಗಲಿ ತಂದೆವ್ರೆ. ನಮ್ಮ ನಮ್ಮ ತಂದೆವ್ರೆ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೂ ಆಶೀರ್ವಾದಾಗಲಿ. ಮೇಲೆ ಕೇಳಮ್ಮ ಮಾದೇವಿ, ಮೇಲೆ ಕೇಳಮ್ಮ.
ಏನು ತಂದೆವ್ರೆ, ನನ್ನನ್ನು ಕರೆಸಿದ ಕಾರಣ ಏನು ತಂದೆವ್ರೆ?
ಅಮ್ಮ, ಏನಮ್ಮ ಮಾದೇವಿ, ಈ ಕೂಚಿನ ತೆಗೆದುಕೊಂಡು ಜೋಪಾನ ಮಾಡುತ್ತು ಅರಮಂದಿರದಲ್ಲಿ ಕೊಡ್ರಮ್ಮ ಮಾದೇವಿ, ಅರಮಂದಿರದಲ್ಲಿ ಕೊಡ್ರಮ್ಮ.
ಏನು ತಂದೆವ್ರೆ, ಈ ಕೂಸಿನ ತಾಯಿ ಭೋಗಾದೇವಿ ಎಲ್ಲಿಗೆ ಹೋಗಿದ್ದಾರೆ ತಂದೆವ್ರೆ?
ಅಮ್ಮ, ಅಯ್ಯೋ ಶಿವ ಶಿವ, ಅಮ್ಮ, ಇಂದವಾದ ಕಿಚ್ಚವನ್ನು ಮುಂದೆ ಎಬ್ಬಿಸಬೇಡಮ್ಮ, ಎಬ್ಬಿಸಬೇಡ.
ತಂದೆಯವ್ರೇ,
ಯಾರು ಕಟಕರ ಬಂದ ಭೋಗ ನಿಮಗೆ ಇಸವು ಬೆರೆಸಿದರಮ್ಮ, ಇಸವು ಬೆರೆಸಿದರು. ಅದಕ್ಕಾಗಿ ನಿನ್ನ ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ಜೋಪಾನ ಮಾಡಮ್ಮ ಮಾಧವಿ, ಜೋಪಾನ ಮಾಡಮ್ಮ.
ಏನು ತಂದೆಯವ್ರೇ, ನನ್ನ ಹೊಟ್ಟಿಲೆ ಹುಟ್ಟಿದ
ಅಮ್ಮ,
ಆ
ಮಗಳೆಂದು
ಆ ಆ ಆ.
ಅಮ್ಮ
ತಂದೆಯವ್ರೇ,
ತೆಗೆದುಕೊರಮ್ಮ ಮಾದೇವಿ, ತೆಗೆದುಕೊರಮ್ಮ.
ನನ್ನ ಹೊಟ್ಟಿಲೆ ಹುಟ್ಟಿದ ಮಗಳೆಂದು ಜೋಪಾನ ಮಾಡುತ್ತಾ ಅರಮನೆಯಲ್ಲಿ ಕುಳಿತಿನ ಕೊಟ್ಟು ಬಿಡು ತಂದೆಯವ್ರೇ.
ಆಗಲಮ್ಮ. ಏನಮ್ಮ ಮಾದೇವಿ?
ತಂದೆಯವ್ರೇ,
ಇಲ್ಲ ಮೇಲೆ ನಾನು ರಾಜ ದರ್ಬಾರಕ್ಕೆ ಹೋಗಿ ಬರುತ್ತೇನೆಮ್ಮ. ಈ ಕೂಚಿನ ಜೋಪಾನ ಮಾಡುತ್ತು ಅರಮಂದಿರದಲ್ಲಿ ಕುಂಡ್ರಮ್ಮ ಮಾದೇವಿ, ಅರಮಂದಿರದಲ್ಲಿ ಕುಂಡ್ರಮ್ಮ.
ಏನು ತಂದೆಯವ್ರೇ, ನಾನಿನ್ನು ಹೋಗಿ ಬರುತ್ತೇನೆ, ನನಗೆ ಆಶೀರ್ವಾದ ದಯಪಾಲಿಸು.
ಅಮ್ಮ, ನಿನಗೂ ಆಶೀರ್ವಾದ ಆಗಲಿ, ಹೋಗಿ ಬಾರಮ್ಮ ಅಮ್ಮ ಮಾದೇವಿ.